Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ಪ್ರತಿ ದಿವಸ ಲೈಕ್ ಮಾಡ್ತಾರೆ ಅವ್ರಿಗೆ ಎಷ್ಟು ಸೆಲ್ಯೂಟ್ ಹೊಡೆದ್ರು ಕಡಿಮೆನ. ಕಮೆಂಟ್ ಮಾಡತ್ತಾರೆ ಭಾಳಷ್ಟು ನಿರ್ಭಯವಾಗಿ, ಎಲ್ಲದಕ್ಕೂ ಕಮೆಂಟ ಸೇರ ಲೈಕ್ ಮಾಡತ್ತಾರೆ, ಭಾಳ ಖುಷಿ ಅನಿಸ್ತೈತಿ. ಪ್ರತಿ ದಿವಸ 10-15 ಸಾವಿರ ವ್ಯೂವರ್ಸ್, ಇವತ್ತು ನೋಡಿಲ್ಲ ಅಂದ್ರೂ ಅಷ್ಟು ಮಂದಿ ವ್ಯೂವರ್ಸ್ ನೋಡತ್ತಾರೆ ನನ್ನ ಇದ್ರಾಗ ಅಕೌಂಟ್ದಾಗ. ಭಾಳ ಖುಷಿ ಅನಿಸ್ತೈತೆ ನನಗೆ. ಯಾಕಂದ್ರೆ ವಿಷಯಗಳು ಹಂಗೆ ಕೊಟ್ಟಿರ್ತೇವೆ ನಾವು. ಭಾಳ ದಿವಸದಿಂದ ಒಂದು ನಾವು ಕಾಲಮ್ ಮಾಡಿದ್ದು ನಮ್ಮ ವಾಹಿನಿಯೊಳಗೆ, ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಅಂತೇಳಿ. ಆಮ್ಯಾಗ ಕೋಟೆ ಕಟ್ಟಿ ಮೆರೆದವರೆಲ್ಲ ಎತ್ತೆತ್ತು ಹೋದ ಕೂಡಲೇ ಬಿಟ್ಟು ಬಿಟ್ಟಿದ್ದು ಅದನ್ನು. ಈಗ ಮತ್ತೆ ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ ಒಂದು 30 ವರ್ಷದ ಭಾಳ ಏನಿಲ್ಲ, ಇದು 30 ವರ್ಷದ ಆಜುಬಾಜುಕಿನ ಕಥೆಯನ್ನು ಹೇಳತ್ತೇನೆ ನಾನು ನಿಮ್ಗೆ. ಭಾಳ ಇಲ್ಲ, 30 ವರ್ಷ ದೇಶದ ಪ್ರಧಾನಿನ ಇಂಥವ್ರನ್ನ ಮಾಡ್ತೇನಂತ ಓಪನ್ ಪ್ರೆಸ್ ಮೀಟ್ ಮಾಡಿ ಹೇಳಿಬಿಟ್ರು ಅವ್ರು. ಕರ್ನಾಟಕದ ಮುಖ್ಯಮಂತ್ರಿ ನಾನೇ ಮಾಡ್ತೇನಂದ್ರೆ. ಒಬ್ಬ ಬಳ್ಳಾರಿಯ ಸಾಮಾನ್ಯ ಹವಾಲ್ದಾರ್ ಮಗ ಅವರು, ಅವ್ರ ಹೆಸರು ಜನಾರ್ದನ್ ರೆಡ್ಡಿ. 3 ಮಂದಿ ಅಂತಮ್ಮ, ಕರುಣಾಕರನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ. ಅವ್ರು 95ರಿಂದ ಏನೆಲ್ಲ ಮಾಡಿದ್ರು ಅವರು. ಮನ್ಯಾಗ ಮಂತ್ರಿಗಳು ಮಾಡಿದರು, MP ಮಾಡಿದ್ರು, MLAಗಳು ಮಾಡಿದ್ರು, ಸರ್ಕಾರ ಕುಂಡಿಸಿ ನಿಲ್ಲಿಸಿ ಮಾಡಿದರು. ಓಬಳಾಪುರಂ ಮೈನ್ಸ್ದಾಗ ಒಂದು ಗ್ಲೋಬಲ್ ಇಂಡಿಯಾ ಅನ್ನುವಂಥ ಒಂದು ಫೈನಾನ್ಸ್ ಇಟ್ಕೊಂಡು ಓಬಳಾಪುರಂ ಮೈನ್ಸ್ ಇಲ್ಲಿಗಲ್ಲಾಗಿ ಆಂಧ್ರದ ಕರ್ನಾಟಕ ನಕ್ಷೆ ತಿದ್ದಿ ಮೈನ್ಸ್ ಇಲ್ಲಿಗಲ್ ಅತಿಕ್ರಮಣ ಮಾಡಿದ್ದಕ್ಕೆ 3.5 ವರ್ಷ ಜೈಲ ವಾಸಿದ್ರು. ಆಮ್ಯಾಗ CBI enquiry ಆಯ್ತು. CBI enquiry ಒಳಗೆ ಮತ್ತೆ ಬೇಲ್ ತೊಗೊಂಡು ಹೊರಗೆ ಬರ್ತಾರೆ. ಮೊನ್ನೆ ಒಂದು CBI court 7 ವರ್ಷ ಶಿಕ್ಷೆ ಕೊಡ್ತೈತಿ. ಇವತ್ತವರ ನಾಗೇಂದ್ರ ಬಾಬು ಆಗಲಿ, ಸುರೇಶ್ ಬಾಬು ಆಗಲಿ, ರಾಮುಲು, ಶಾಂತ, ಫಕೀರಪ್ಪ, ಭಾಳಷ್ಟು ಮಂದಿ MLA, MP ಮಂತ್ರಿಗಳನ್ನ ಮಾಡಿದ್ರು ಅವರು. ಬಟ್ ಅವ್ರು ಜೈಲಿಗೆ ಹೋದ್ಮ್ಯಾಗ ಬಳ್ಳಾರಿಗೆ ಹೋಗ್ದಂಗೆ ನಿರ್ಬಂಧ ಏರಿತು. ಮನೆ ಮನೆನ ಪಾಪ ಬಳ್ಳಾರಿಗೆ ಕಳಿಸಿದ್ರು. ನಾಣಿ ಅನ್ನೋರು ಪ್ರಧಾನಮಂತ್ರಿ ಮಾಡೋರ್ ಪರಿಸ್ಥಿತಿ ಇದು ಇವತ್ತಿಂದ ಹೇಳ್ತೇನೆ ನಾನು. ಇವತ್ತು ಇನ್ನೂ ಅವ್ರ ಅಧಿಕಾರ ಅವಧಿ ಮೊನ್ನೆ ಗಂಗಾವತಿಯಾಗ ಆರಿಸಿ ಬಂದ ಮ್ಯಾಗ ಇನ್ನೂ 3 ವರ್ಷ ಅಧಿಕಾರ. ಆದರೆ ಕೋರ್ಟ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿತ್ತು, ಅನರ್ಹ ಮಾಡಿತ್ತು ಅವ್ರನ್ನ. ಇನ್ನೂ 3 ವರ್ಷ ಇರ್ತ MLA. ಇವತ್ತು ಚಂಚಲ್ ಗೂಡ್ನ್ಯಾಗ ಅದಾರ ಪಾಪ ಜನಾರ್ದನ್ ರೆಡ್ಡಿ ಅವ್ರು. ಒಂದು ಕಾಲಕ್ಕೆ 3 ಹೆಲಿಕಾಪ್ಟರ್ ಅವ್ರ ಮನ್ಯಾಗ, ಬಳ್ಳಾರಿಯಿಂದ ನಾಷ್ಟ ಬೆಂಗಳೂರಿಗೆ ಪಾರಿಜಾತ ಅವ್ರ ನಿವಾಸಕ್ಕೆ ನಾವು ನೋಡಿದೆವು, ಕೇಳಿದೆವು, ಭಾಳಷ್ಟು ಮಂದಿ ಮಾತಾಡಿದ್ದಾರೆ. ನಾಷ್ಟ ಹೋಗ್ತಿತ್ತು, ಊಟ ಹೋಗ್ತಿತ್ತು ಬಳ್ಳಾರಿಯಿಂದ ಅವ್ರ ಮನೆಯಿಂದ.
ಇವತ್ತು ಪಾಪ ಜನಾರ್ದನ್ ರೆಡ್ಡಿ ಅವ್ರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅವರ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ BJP ಒಳಗೆ ವಿಲೀನ ಮಾಡಿದಾಗ ಭಾಳಷ್ಟು ಮಂದಿ ಮಾತಾಡಿದ್ರು, ಇನ್ನೇನು ಜನಾರ್ದನ್ ರೆಡ್ಡಿ ಅವ್ರಿಗೆ ಏನೂ ಆಗೋದಿಲ್ಲ, BJP ಒಳಗೆ ಮತ್ತೆ ಬೆಳೀತಾರು, BJP ಒಳಗೆ ಅವರಿಗೆ ಒಳ್ಳೆ ಭವಿಷ್ಯ ಐತಂತಂದಿದ್ರು. ಆದ್ರೆ ಈ ದೇಶದ ನ್ಯಾಯಾಲಯ ಅತಿಕ್ರಮಣ ಅಕ್ರಮ ಮಾಡಿದಂಥ ಯಾವುದೇ ಒಂದು ಸಣ್ಣ ಪೇಪರ್ ಸಿಕ್ಕರೂ ಕೋರ್ಟು ಅದನ್ನು ಕ್ಷಮಾ ಮಾಡೋದಿಲ್ಲ. ಎಂಥ ರಾಜಕೀಯ ವ್ಯಕ್ತಿ ಇದ್ದರೂ ಏನೂ ಮಾಡೋಕ್ಕಾಗೋದಿಲ್ಲ. ಎಂಥ ಶನ ಜಡ್ಜ, ಎಂಥ ವಕೀಲ್ ಇದ್ರೂ ಅದ್ರಾಗ ಅದು ಏನು ಆಗ್ಬೇಕು ಆಗಬೇಕಾ. ಆವತ್ತನ CBI ಕೋರ್ಟ್ದಿಂದ 7 ವರ್ಷ ಶಿಕ್ಷೆ ಆದ ದಿವಸನ ಅವ್ರನ್ನ ತೊಗೊಂಡೋಗಿ ಈಗ ಜನಾರ್ದನ್ ರೆಡ್ಡಿ ಅವ್ರನ್ನ ಚಂಚಲಗೂಡ ಜೈಲ್ನಾಗ ಇಟ್ಟಿದ್ದಾರೆ. ಇವತ್ತು ಕೋಟೆಕಟ್ಟಿ ಮೆರೆದವ್ರ, ಅತಿಕ್ರಮಣ ಆಕ್ರಮ ಮಾಡಿದವ್ರ, ರಾಜಕಾರಣಿಗಳ, ರಿಯಲ್ ಎಸ್ಟೇಟ್ದವ್ರಿಗೆ ಒಂದು ದೊಡ್ಡ ನ್ಯಾಯಾಲಯ ಒಂದು ದೊಡ್ಡ ಶಾಕ್ ಕೊಟ್ಟೈತಿ. ನ್ಯಾಯಾಲಯ ತನ್ನ ನಿಜವಾದ ಕರ್ತವ್ಯ ಏನು ಅನ್ನೋದು ತೋರ್ಸೈತಿ ಇವತ್ತು. ಅದಕ್ಕೆ ಈ ಏನಿದನ್ನು ಅಕ್ರಮ ಅತಿಕ್ರಮಣ ಈ ದೇಶದ ಪ್ರಧಾನಿ ಮಾಡ್ತೇನು, ದೇಶದ ಮುಖ್ಯಮಂತ್ರಿ ನಾನಾ ಮಾಡ್ತೇನು, ನನ್ನಿಂದನೇ ಎಲ್ಲ ಅನ್ನವ ತನ್ನ ಶಾಸಕ ಸ್ಥಾನ ಸದ್ಯಕ್ಕೆ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಈ ದೇಶದ ಕಾನೂನು ಭಾಳ ದೊಡ್ಡದೈತಿ, ನಾವು ತಲೆ ಬಾಗಲೇಬೇಕು. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.